ವೀಕ್ಷಕರೇ, ಕೆಪಿಸಿಸಿ ರಾಜ್ಯ ಅಲ್ಪಸಂಖ್ಯಾತರ ಘಟಕ ಉಪಾಧ್ಯಕ್ಷರು ಹಾಗೂ ನಗರಸಭೆ ಸದಸ್ಯರಾಗಿರುವ ಅಬ್ದುಲ್ ಖಾನ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ.
ಸರ್, ಸ್ವಲ್ಪ ಪರಿಚಯ ಆಗಲಿ ಸರ್.
ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
Sir Abdullah Khan, K P C C ರಾಜ್ಯ ಉಪಾಧ್ಯಕ್ಷರು, ಆ, ಸದಸ್ಯರು ಶಿರಾ. ಆ, ಇವತ್ತು ನನ್ನ ಹುಟ್ಟುಹಬ್ಬ ಅಂಗವಾಗಿ Janamanasuddhi ಹಾಗೂ ನಮ್ಮ ಇವರೆಲ್ಲ ಸಹೋದ್ಯೋಗದೊಂದಿಗೆ ನ- ನನ್ನ ಮನೆಗೆ ಆಗಮಿಸಿದ್ದಾರೆ. ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ.
ಸರ್, ಮೊದಲನೇದಾಗಿ ತಾವು ರಾಜಕಾರಣ ಪ್ರವೇಶ ಮಾಡೋಕ್ಕೆ ಕಾರಣ ಏನು?
ನಾನು ರಾಜಕಾರಣ ಪ್ರವೇಶ ನಮ್ಮ ಫಾದರ್ ನನಗೆ ಐಡಲ್. ನಮ್ಮ ಫಾದರು ಐದು ಬರ್ ಬಾರಿ ಪೌರಸಭೆ ಸದಸ್ಯರು, ಒಂದು ಬಾರಿ ಅಧ್ಯಕ್ಷರು ಪೌರಸಭೆ, ಎರಡು ಬಾರಿ ಉಪಾಧ್ಯಕ್ಷರು, ಜಿಲ್ಲಾ ವಕ್ಫ್ ಮಂಡಳಿಯ ಅಧ್ಯಕ್ಷರಿದ್ದರು. ನಮ್ಮ ಫಾದರು ಕಾಂಗ್ರೆಸ್ ವಿಭಾಗ ಆಯ್ತಲ್ಲ, ಆ ಕಾಲದಿಂದ ನಮ್ಮ ಫಾದರು ಕಾಂಗ್ರೆಸ್ ಪಕ್ಷದ ಲೀಡ್ರು, ಕಟ್ಟಾಳು ಅಂತ ಹೇಳ್ಬೋದು. ಈ ಬ್ಲಡ್ಡೇ ಕಾಂಗ್ರೆಸ್ ನಮ್ಮದು. ನಾವು ಬಾರ್ನ್ ಅಂಡ್ ಬಾಟಪ್ಪೇ ಕಾಂಗ್ರೆಸ್ ಅಂತ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಅವರೇ ನನಗೆ ಪ್ರೇರಣೆ, ಅವರೇ ನನಗೆ ಆ, ಮಾರ್ಗಸೂಚಿ ಈ ರಾಜಕೀಯಕ್ಕೆ ಬರೋಕ್ಕೆ.
ಅಲ್ಪಸಂಖ್ಯಾತರ ಉಪಾಧ್ಯಕ್ಷ ಆಗಿದ್ದೀರಾ. ಮುಂದಿನ ಯೋಜನೆಗಳೇನೇ ರಾಜ್ಯ ರಾಜ್ಯಾದ್ಯಂತ ಯಾವ ರೀತಿ ನೀವು?
ಅಲ್ಪಸಂಖ್ಯಾತರು itself is a minority. ಮೈನಾರಿಟಿಗೆ ಯಾವುದಾದಂಥ ಒಂದು ಆಯೋಗನೂ ಇದೆ, ಮೈನಾರಿಟಿ ಕಮಿಷನ್ ಅಂತ ಇದೆ, ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಇದೆ. ಈ ಎರಡು ಇದರಿಂದ ನಮ್ಮ ಮೈನಾರಿಟಿಗಳಿಗೆ ನಮ್ಮ ಸರ್ಕಾರ ಇದೆ, ಈಗ ಕಾಂಗ್ರೆಸ್ ಸರ್ಕಾರ ಇದೆ. ಎರಡು ಸಾವಿರದ ಹದಿಮೂರಿಂದ ಹದಿನೆಂಟುವರೆಗೂ ನಮಗೆ ಭಾಳ ದೊಡ್ಡ ಬಡ್ಜೆಟ್ ಸಿಕ್ಕಿತ್ತು. ಇಡೀ ರಾಜ್ಯಾದ್ಯಂತ ಅಲ್ಪಸಂಖ್ಯಾತರಿಗೆ ಒಂದು ಆ, ದೊಡ್ಡ ಸ್ಥಾನಮಾನ ಬಡ್ಜೆಟ್ನಲ್ಲಿ ಸಿಕ್ಕಿತ್ತು. ಆದರೆ ಈ ಟೈಮ್ ಸ್ವಲ್ಪ ಅನಿವಾರ್ಯ ಹಿಂ- ಹಿಂದೆ ಮುಂದೆ ಆಗಿದೆ. ಆದರೂ ಸಹ ಮೊನ್ನೆ ಸಿದ್ದರಾಮಯ್ಯ ಅವರು ಭಾಳ ಕ್ಲೀನ್ ರೀತಿಯಿಂದ, ಒಳ್ಳೆ ಸ್ವಚ್ಛ ರೀತಿಯಿಂದ ಎಲ್ಲರೂ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ, ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮಗೇನು ಅನ್ಯಾಯ ಅಂತೂ ಆಗಿಲ್ಲ. ಅಲ್ಪಸಂಖ್ಯಾತರಿಗೆ ಯಾವ ರೀತಿ ಫಂಡ್ಸ್ ಕೊಡಬೇಕಾಗಿದೆ, ಅದು ಬ- ಅನೇಕ ರೀತಿಯಿಂದ ಈ ಸರ್ಕಾರ ನಮಗೆ ಸವಲತ್ತನ್ನು ಕೊಟ್ಕೊಂಡ್ಬಂದಿದೆ. ಅದು ನಡೀತಾ ಇದೆ. ಇನ್ನು ಮುಂದೆನೂ ಸಹ ಒಳ್ಳೇದು ಆಗುತ್ತೆ. ಈ ಗ್ಯಾರಂಟಿಗಳಿಂದ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗಿದೆ ಹೊರತು ಈಗ ನಮಗೆ ಸರ್ಕಾರದ ಸೆಂಟ್ರಲ್ ಗೌರ್ಮೆಂಟಿಂದ ಏನು ಫಂಡ್ ಬರಬೇಕಾಗಿತ್ತು ಸರಿಯಾಗಿ ಬಂದಿಲ್ಲ. ನಮ್ಮ ಅಂದ್ರೆ ಹಿಂದೆ ಮುಂದೆ ಆಗ್ತದೆ, ಎಲ್ಲ ಸರಿ ಹೋಗುತ್ತೆ. ನಮಗೇನು ಅಲ್ಪಸಂಖ್ಯೆ ಸಂಖ್ಯಾತರಿಗೆ ಈ ಸರ್ಕಾರದಿಂದ ಯಾವುದು ತೊಂದರೆ ಇಲ್ಲ ಅಂತ ಹೇಳಿದ್ರು.
ಸದಸ್ಯರು ನಗರಸಭೆಗೆ ನಿಮ್ಮ ಅವಧಿನಲ್ಲಿ ಏನೇನು ಕೆಲಸ ಮಾಡಿದ್ರಿ ಸರ್? ನಿಮ್ಮ ಅವಡ
ಅಲ್ಲಿ ಸುಮಾರು ಸಿ ಸಿ ರಸ್ತೆ, ಚರಂಡಿಗಳು, ಅನೇಕ ಕಾರ್ಯಕ್ರಮಗಳು ನಾನು ಮಾಡಿಕೊಟ್ಟಿದ್ದೀನಿ. ನನ್ನ ವಾರ್ಡ್ ನಂಬರ್ ಹತ್ತೊಂಬತ್ತು ಪೆನ್ಷನ್ ಮುಕ್ತ ವಾರ್ಡ್ ಮಾಡಿದ್ದೀನಿ. ಡೋರ್ ಟು ಡೋರ್ ಸರ್ವಿಸ್ ಕೊಟ್ಟಿದ್ದೀನಿ. ಅದಕ್ಕೆ ಆ ಡೋರ್ ಟು ಡೋರ್ ಸರ್ವಿಸ್ ಇಬ್ಬರನ್ನು ನೇಮಿಸಿ ಒಂದು ಆಫೀಸು ಸಹ ನಾನು ಮಾಡಿದ್ದೀನಿ. ಆಧಾರ್ ಕಾರ್ಡ್ ಆಗಲಿ, I D card ಆಗಲಿ, ಇನ್ಕಮ್ ಆಗಲಿ, ಪ್ರತಿಯೊಂದು ಸಣ್ಣ ಪುಟ್ಟ ಏನು ಸೌಕರ್ಯ ಏನು ಬೇಕಾಗಿರುತ್ತೆ ಜನರಿಗೆ, ಓಡಾಡ್ತಾರೆ ಆ ಕಡೆ ಈ ಕಡೆ, ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಅಂಥವೆಲ್ಲ ಡೋರ್ ಮಟ್ಟಿಗೆ ನಾನು ತಲುಪಿಸಿ ಮನೆ ಮಟ್ಟಿಗೆ ಮ- ಮನೆವರೆಗೂ ಡೋರ್ ಹತ್ರ ತಲುಪಿಸಿದ್ದೀನಿ. ಯಾರು ನನಗೆ ಪೆನ್ಷನ್ ಹಿರಿಯರದು ಅಲ್ವಾ, ಯಾವುದು ಸಂಧ್ಯಾ ಸುರಕ್ಷೆ ಆಗಲಿ, ಮಾನಸ್ವಿನಿ ಆಗಲಿ, ಅಂಗವಿಕಲರ ವೇತನ, ಯಾವುದೇ ಪೆನ್ಷನ್ ಆದರೂ ಸಹ ನನಗೆ ಬರಬೇಕು, ನಾನು ಬರ್ತಾ ಇಲ್ಲ ಅಂತ ನಾನು ವಾರ್ಡ್ನಾಗ ಹೇಳ ಹೇಳಂಗಿಲ್ಲ. ಆ ರೀತಿ ನಾನು ವಾರ್ಡ್ ಎಲ್ಲ ಪೆನ್ಷನ್ ಮುಕ್ತ ವಾರ್ಡ್ ಮಾಡಿದ್ದೀನಿ. ಸ್ವಚ್ಛತೆ ಬಗ್ಗೆಯೂ ಭಾಳ ಅರಿವು ಮೂಡಿಸಿದ್ದೀನಿ. ಡೇಟ್ ಸ್ವಚ್ಛತೆ, it is very much priority what I have given to ಸ್ವಚ್ಛತೆ.
ಏನು ಕ್ರಮ ಕೈಗೊಂಡಿದ್ದೀರಾ ಸರ್ ಸ್ವಚ್ಛತೆ ಬಗ್ಗೆ?
ಸ್ವಚ್ಛತೆ ಅಂದರೆ ನನ್ನ ಈ ವಾರ್ಡ್ನಲ್ಲಿ ಎರಡು ಮೂರು ಗಾಡಿಗಳು ಡೋರ್ ಟು ಡೋರ್ ಕಸ ತಗೋಬೇಕು. ಅವ್ರ ಕಸ ವಿಲೇವಾರಿ ಮಾಡೋದು, ಟ್ರ್ಯಾಕ್ಟರ್ಗಳು ಇರಲಿ, ಟೈಮ್ ಟೇಬಲ್ ಫಿಕ್ಸ್ ಮಾಡಿದ್ದೀನಿ. ಯಾವ ಟೈಮ್ನಾಗೆ ಎಷ್ಟು ಜನ ಬರ್ತಾರೆ, ಅವ್ರ ಅಟೆಂಡೆನ್ಸು, ಯಾವ್ಯಾವ ಜನ ಯಾವ್ಯಾವ ಇದಕ್ಕೆ ಬೀದಿ ಒಳಗೆ ಹೋಗಿ ಕೆಲಸ ಮಾಡ್ತಾರೆ, ನನಗೆ ವಾಟ್ಸಪ್ ಮುಖಾಂತರ ಅಪ್ಡೇಟ್ಸ್ ಆಗಬೇಕು. ಆ ರೀತಿ ನಾನು ನೋಡ್ತಾ ಇದ್ದೀನಿ. ನನ್ನ ವಾರ್ಡ್ನಲ್ಲಿ ಯಾವುದು ರೋಡು ಆಗಬೇಕಾಗಿಲ್ಲ, ಯಾವುದು ಚರಂಡಿ ಮಾಡಬೇಕಾಗಿಲ್ಲ, ಎಲ್ಲ ಮಾಡಿದ್ದೀನಿ. ಇನ್ನು ನನಗೆ ಅಲ್ಪಸಂಖ್ಯಾತರಿಂದ ಐವತ್ತು ಲಕ್ಷ ಅನುದಾನನೂ ಬಂದಿದೆ. ಈಗ ಹೊಸ ರೋಡ್ಗಳಿಗೆ ಇನ್ನೆರಡು ರೋಡ್ ಇದೆ, ಅದು ಕಾಮಗಾರಿ ಶುರು ಆಗುತ್ತೆ.
ನಗರಸಭೆ ಅಧ್ಯಕ್ಷರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ನಗರಸಭೆ ಅಧ್ಯಕ್ಷರು ಆ, ನಮ್ಮ ಕಾಂಗ್ರೆಸ್ ಪಕ್ಷದವರೇ. ಆ, ಬ- ಸಣ್ಣ ಸ್ಪಂದಿಸ್ತಾ ಇದ್ದಾರೆ, ಭಾಳ ಟೈಮ್ ಕೊಡ್ತಾ ಇದ್ದಾರೆ ಅಧ್ಯಕ್ಷರು.
ಯಾವ ರೀತಿ?
ಆಫೀಸ್ ಬಿಟ್ಟು ಹೋಗ್ತಾ ಇಲ್ಲ. ಯಾರು ಬಂದ್ರೂ ಏನು ಬಗೆಹರಿಸಬೇಕು ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದಾರೆ.
ಸಮಸ್ಯೆ.
ಸ್ಪಾಟಿಗೂ ವಿಸಿಟ್ ಮಾಡಿ ಏನೆಲ್ಲ ನೋಡ್ತಾ ಇದ್ದಾರೆ. ಅವ್ರೇನು ಸುಮ್ಮನೆ ಕೂತಿಲ್ಲ ಅಂತ ಹೇಳಿ ಬಯಸ್ತಾರೆ.
ಇದು ಶಾಸ
ಎಮ್ ಎಲ್ ಎ ಬಗ್ಗೆ ಏನು ಹೇಳ್ತೀರಾ ಸರ್?
ಜಯಚಂದ್ರ ಅವರು ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಅತ್ಯುತ್ತಮ ಶಾಸಕ ಪ್ರಶಸ್ತಿ ಹೊಂದಿರೋರು. ಅವರ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ, ಈ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಸತತ ಐವತ್ತು ವರ್ಷ ಸತತ ಅವರು ಈ ರಾಜಕೀಯದಲ್ಲಿ ಅವರು ಪಡೆದಂಥ ಒಂದು ಎಕ್ಸ್ಪೀರಿಯನ್ಸು, ಬರೀ ಅವ್ರ ಜೊತೆ ಕುತ್ಕೊಂಡ್ರೆ ಎಷ್ಟು ಜನ ಎಮ್ ಎಲ್ ಆಗ್ಬಿಡ್ತಾರೆ ಅಂತ ಒಂದು ಎಕ್ಸ್ಪೀರಿಯನ್ಸ್ ಇದೆ ಅವ್ರ ಹತ್ರ. ಅವರು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೂ ನಲವತ್ತು ಪ್ಲಾನಿಂಗ್ ಕಮಿ ಇದು ಕಮಿಟಿಗೆ ಚೇರ್ಮನ್ ಇದ್ದರು, ಪಬ್ಲಿಕ್ ಕಮಿಟಿಗೆ ಚೇರ್ಮನ್ ಇದ್ದರು. ಅವ್ರಿಗೆ ಯಾವುದರಿಂದ ಎಲ್ಲಿಂದ ಯಾವುದು ಫಂಡ್ ಬರಬೇಕಿತ್ತು, ಹೆಂಗೆ ಬರುತ್ತೆ, ಏನು ಬರುತ್ತೆ ಅಂತ ಎಲ್ಲ. ಗಡ್ಗರಿಯಿಂದ ಒಂದು ಸಾವಿರ ಐನೂರು ಕೋಟಿ ರೂಪಾಯಿ ನಮ್ಮ ಅಮ್ರಾಪುರ್ ರೋಡಿಂದ ಬೈರನಹಳ್ಳಿ ಕ್ರಾಸ್ವರೆಗೂ ಟೂ ಲೈನ್ ಮಾಡಬೇಕಂತ ಒಂದು ಕಾಮಗಾರಿಗೆ ಆಗಲೇ ದುಡ್ಡನ್ನು ಐನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದಾರೆ. ಈ ಕಾರ್ಯಕ್ರಮಗಳು ತಗೊಂಬರೋದ್ರಲ್ಲಿ, ರೂಪಿಸೋದ್ರಲ್ಲಿ ಹಣ ಎಲ್ಲಿಂದ ಬರುತ್ತೆ, ಯಾಕೆ ಖರ್ಚು ಮಾಡಬೇಕಂತ ಅದು ಅರಿವು ಟಿ ಬಿ ಜಯಚಂದ್ರ ಅವರಿಗೆ ಬಿಟ್ಟು ನಾನು ಈ ರಾಜ್ಯದಲ್ಲಿ ಅಂಥ ಶಾಸಕರಿಗೆ ಇದೇ ಇದ್ದಾರೆ ಅಂತ ನಾನು ಇವ್ರು ಬಿಟ್ಟು ಯಾರೂ ಇಲ್ಲ ಅಂತ ನನಗೆ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅಂಥವರು ಮಂತ್ರಿ ಸ್ಥಾನನೂ ಕೊಡಬೇಕು. ಏನೋ ನಾವು ಕೇಳಿದಾಗ ಒಂದು ಖುಷಿ ನ್ಯೂಸ್ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯ ಸ್ಥಾನಮಾನ ನಮ್ಮ ರಾಜ್ಯದಲ್ಲಿ ಸಿಗುತ್ತೆ, ಹಿರಿಯರಿದ್ದಾರೆ ಅಂತ ಒಂದು ಭಾವನೆ ಇದೆ. ಮುಂದೆ ಕಾದು ನೋಡಬೇಕಾಗಿದೆ.
ಓಕೆ.
ಸರ್, ಇವಾಗ ಸ್ವಲ್ಪ ಗೊಂದಲ ನಡೀತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್ಕಾರ
ಗೊಂದಲ ಅದೆಲ್ಲ ನಮ್ಮ ಪಾರ್ಟಿ ಲೆವೆಲ್ನಾಗೆ ಸಾಲ್ವ್ ಆಗುತ್ತೆ.
ಸಾಲ.
ನಮ್ಮ ರಾಷ್ಟ್ರ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಭಾಳ ಸ್ಟ್ರಾಂಗ್ ಇದ್ದಾರೆ. ಯಾವುದೇ ಒಂದು ಒಡಕ ಹೊರಕ್ಕೆ ಬಿಡಲ್ಲ, ಅಲ್ಲಲ್ಲೇ ಸಾಲ್ವ್ ಮಾಡಿ. ಎಲ್ ಪಾರ್ಟಿ ಅಂದರೆ ಎಲ್ಲರದು ಒಂದು ಭಿನ್ನ ಮತ, ಭಿನ್ನ ಅಭಿಪ್ರಾಯಗಳು ಇದ್ದೇ ಇರುತ್ತೆ. ಅದಕ್ಕೆ ಸಾಲ್ವ್ ಮಾಡಿಕೊಂಡು ಪರಿಹಾರ ಕೊಟ್ಕೊಂಡು ಹೋಗ್ತಾರೆ ಅಂತ ಒಂದು ಭರವಸೆ ಇದೆ.
Okay sir, thank you sir.